ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಈ ವಾರ ನಿಮ್ಮ ಜೀವನಕ್ಕೆ ಏನು ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ ಅಂತ ನೋಡೋಣ. ಚಂದ್ರದೇವರ ಆಶೀರ್ವಾದ ಸಿಗ್ತಾ ಇದೆ. ನಿಮ್ಮ ತಾಯಿ ಕಡೆಯಿಂದ ಒಂದು ಆಶೀರ್ವಾದ ಸಿಗೋದ್ರಲ್ಲಿ ಇದೆ. ಒಂದು ಸ್ವಲ್ಪ ತಾಳ್ಮೆಯಿಂದ ಇರಿ ಅಂತಲೂ ಇದೆ. ಕೆಲವರಿಗೆ ತಾಯಿ ವಿಚಾರದಲ್ಲಿ ತುಂಬ ನೋವಾಗುವಂಥದ್ದು ಇದೆ. ನಿಮ್ಮ ಕೆಲಸಗಳು ಈ ವಾರದಲ್ಲಿ ಒಂದು ಸ್ವಲ್ಪ ನಿಧಾನವಾಗಿ ಇರ್ಬೋದು, ಆದರೆ ಬುದ್ಧಿವಂತಿಕೆಯಿಂದ ಕೆಲಸನ ಮಾಡ್ತೀರಾ ಅಂತಲೂ ಇದೆ. ಕೆಲವರಿಗೆ ಇಲ್ಲಿ ಹುಣ್ಣಿಮೆ ನಂತರ ಏನೋ ಜೀವನದಲ್ಲಿ ಬದಲಾವಣೆಗಳು ಬರ್ತಾ ಇದೆ. ಯಾವುದೋ ಎಲ್ಲೋ ಪ್ರಯಾಣ ಕೂಡ ಮಾಡುವಂಥದ್ದು, ತುಂಬ ಪ್ರಯಾಣಗಳನ್ನು ಬೆಳೆಸುವಂಥದ್ದು, ಯಾರ್ದೋ ವಿಚಾರವಾಗಿ ಯಾರಿಗೋ ಇಲ್ಲಿ ಪ್ರಾಬ್ಲಮ್ ಕೂಡ ಆಗುವಂಥದ್ದು, ಆ ಪ್ರಾಬ್ಲಮ್ನ ಸಾಲ್ವ್ ಮಾಡೋದಕ್ಕೋಸ್ಕರ ಎಲ್ಲೋ ಹೊರಗಡೆ ಹೋಗುವಂಥದ್ದು, ಪ್ರಯಾಣ ಮಾಡುವಂಥದ್ದು ಇದೆ. ಮತ್ತು ಇಲ್ಲಿ ಕೆಲವ್ರಿಗೆ ನಿಮ್ಮ ಪತ್ನಿ ಇಲ್ಲ ನಿಮ್ಮ ಹಸ್ಬೆಂಡ್ ಇವ್ರ ಕಡೆಯಿಂದ ನಿಮಗೆ ಒಂದಿಷ್ಟು ಎಲ್ಪ್ ಸಿಗುವಂಥದ್ದು, ಅವರ ಪ್ರೀತಿ ಸಿಗುವಂಥದ್ದು, ಮತ್ತು ನಿಮ್ಮ ನಿಮ್ಮನ್ನು ಒಂದು ಸ್ವಲ್ಪ ಮಟ್ಟಿಗೆ ಯಾವುದೋ ವಿಚಾರವಾಗಿ ನೀವು ಸಿಕ್ಕಾಕೊಂಡಿರುವಂಥದ್ದು ಇದೆ, ಅದನ್ನು ಹೊರಗಡೆ ತರುವ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ ಅಂತಲೂ ಇದೆ. ಅವರು ಕೂಡ ತುಂಬ ಸ್ಟ್ರಾಂಗ್ ಪರ್ಸನ್ ಇರೋದ್ರಿಂದ ಎಲ್ಲವನ್ನು ಕೂಡ ಸಕ್ಸಸ್ ಆಗುತ್ತೆ ಅವ್ರ ಜೀವನಕ್ಕೆ ಈ ವಾರದಲ್ಲಿ ಅಂತಲೂ ಇದೆ. ಏನೋ ಪತಿ ಪತ್ನಿಯರ ವಿಚಾರದಲ್ಲಿ ತುಂಬ ಏನೋ ಮೋಸ ಆಗ್ತಿರೋದು ನಿಮಗೆ ಗೊತ್ತಿಲ್ಲದೆ ಇರ್ಬೋದು ಕೆಲವ್ರಿಗೆ, ಅದನ್ನು ಸರಿ ಮಾಡ್ಕೊಳ್ಳೋ ಪ್ರಯತ್ನ ಈ ವಾರದಲ್ಲಿ ಇರುತ್ತೆ, ಸರಿ ಅವರೇ ಮಾಡ್ತಾರೆ ಅಂತಲೂ ಇದೆ. ಒಂದು ಒಂದು ಸ್ವಲ್ಪ ಕೆಲಸಗಳು ಅಂದರೆ ನಿಧಾನ ಆಗುವಂಥದ್ದು ಇದೆ, ಮತ್ತು ಆ ನಿಧಾನವಾಗಿ ಮಾಡಿರುವಂಥ ಕೆಲಸ ಈ ವಾರದಲ್ಲಿ ಪ್ರಧಾನವಾಗಿ ನಿಮಗೆ ಸಿಗ್ತಾ ಇದೆ. ಮತ್ತು ವರಾಹಸ್ವಾಮಿಯವರ ಆಶೀರ್ವಾದನೂ ಇದೆ, ಕುರ ಕೂರ್ಮಸ್ವಾಮಿಯವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಮತ್ತು ತುಂಬ ಪವರ್ಫುಲ್, ಈ ಈ ವಾರದಲ್ಲಿ ತುಂಬ ಸ್ಟ್ರಾಂಗ್ ಆಗಿ ಇರ್ತೀರಾ, ಸಾಫ್ಟಾಗಿ ಇರ್ತೀರಾ, ತುಂಬ ಯೋಚನೆ ಮಾಡಿ ಕೆಲಸಗಳನ್ನು ಮಾಡ್ತೀರಾ ಈ ವಾರದಲ್ಲಿ ಅಂತಲೂ ಇದೆ. ಮತ್ತು ಭೂಮಿ ಬಗ್ಗೆ ಯಾರೆಲ್ಲೋ ಆಸ್ತಿ ಬಗ್ಗೆ ಮಾತಾಡುವಂಥದ್ದು ಇದೆ. ಭೂಮಿ ವ್ಯವಹಾರದ ಬಗ್ಗೆ ಜಾಸ್ತಿ ಹೆಚ್ಚಾಗಿ ಒಂದಿಷ್ಟು ಸಮಸ್ಯೆಗಳು ಆಗ್ಬೋದು, ಅದನ್ನು ಸರಿ ಮಾಡ್ಕೊಳ್ಳಿ ನಿಧಾನವಾಗಿ ಅಂತಲೂ ಇಲ್ಲಿ ಇದೆ. ನಿಮ್ಮನ್ನು ನೀವು ಈಗ ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಕೋಬೇಕಾಗಿದೆ. ಕೆಲವರು ಇಲ್ಲಿ ನಿಮ್ಮನ್ನು ನೀವು ತುಂಬ ಕಂಟ್ರೋಲಾಗಿ ತಾಳ್ಮೆಯಿಂದ ನಿಧಾನವಾಗಿ ಕೆಲಸಗಳನ್ನು ಮಾಡಬೇಕು, ಖಂಡಿತವಾಗಿಯೂ ಯಶಸ್ಸು ನಿಮ್ಮದಾಗಲಿದೆ ಅಂತಲೂ ಇದೆ. ನೆಕ್ಸ್ಟ್ ಈ ವಾರ ಇಲ್ಲಿ ಕೆಲವರು ಇಂಡಿಪೆಂಡೆಂಟ್ ಆಗಿರುವ ಅಂಥ ವ್ಯಕ್ತಿಗಳು ಇದ್ದಾರೆ ಅಂತಲೂ ಇದೆ. ಪ್ರೀತಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ನಿಮ್ಮ ಪ್ರೀತಿ ನಿಮ್ಮ ಪರ್ಸನ್ ಪಾಸಿಟಿವ್ ಆಗಿ ಯೋಚನೆ ಮಾಡಿ ಅವರು ಕೂಡ ವಾಪಸ್ ಬರ್ತಾರೆ. ದುಡ್ಡಿನ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ ಅವರು ಕೂಡ ಅವ್ರಿಗೂ ಕೂಡ ದುಡ್ಡು ಬರುವಂಥ ಸಾಧ್ಯತೆ ಕೂಡ ಇದೆ. ಇಂಡಿಪೆಂಡೆಂಟಾಗಿ ನಿಮ್ಮ ಜೀವನದಲ್ಲಿ ಪ್ರೀತಿ ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ ಆಗಿ ನಿಮಗೆ ಒಂದು ತುಂಬ ಬೇಜಾರಾಗಿರುವಂಥದ್ದು, ಕೋಪ ಆಗಿರುವಂಥದ್ದು ಕಾಣಿಸ್ತಿದೆ. ನೀವು ಅಂದ್ಕೊಂಡಿರೋ ಥರನೇ ನಿಮ್ಮ ಪ್ರೀತಿ ಆಗಿರ್ಬೋದು. ಇಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಸಕ್ಸಸ್ ಆಗೋದ್ರಲ್ಲಿದೆ. ಬಟ್ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿದೆ. ಕೆಲವ್ರಿಗೆ ಇಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಆಗಿರೋದ್ರಿಂದ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಮೂರು ತಿಂಗಳುಗಳು ಆಗುವಂಥದ್ದು, ಇಲ್ಲ ಐದು ತಿಂಗಳುಗಳಾಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ಈ ವಾರದಲ್ಲಿ ಈ ಪ್ರೀತಿ ಬಗ್ಗೆ, ದುಡ್ಡಿನ ಬಗ್ಗೆ ತುಂಬ ಯೋಚನೆ ಮಾಡ್ತೀರಾ ನೀವು. ರೆಸ್ಪೆಕ್ಟ್ ಕೊಡುವಂಥದ್ದು ಕೆಲವರಿಗೆ ಇಲ್ಲಿ ಹೆಣ್ಮಕ್ಳಿಗೆ ಯಾರೂ ಇಲ್ಲಿ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ, ದಯವಿಟ್ಟು ಹೆಣ್ಮಕ್ಳಿಗೆ ರೆಸ್ಪೆಕ್ಟನ್ನು ಕೊಡಿ ಅಂತ ಇರುವಂಥದ್ದು. ತುಂಬ ಕೋಪಗಳನ್ನು ಮಾ ಕೋಪನ ಮಾಡ್ಕೊಂಡಿರುವಂಥದ್ದು ಇದೆ. ತುಂಬ ಸ್ಟ್ರಾಂಗಾಗಿ ನಿಮ್ಮ ನಿಮ್ಮ ಜೀವನದ ಮೇಲೆ, ನಿಮ್ಮ ಪ್ರೀತಿ ಮೇಲೆ, ನೀವು ನಂಬಿರುವಂಥ ವ್ಯಕ್ತಿ ಮೇಲೆ ಈ ವಾರದಲ್ಲಿ ತುಂಬ ಬೇಜಾರಾಗುವಂಥದ್ದು, ಕೋಪ ಬರುವಂಥದ್ದು, ಅವರು ನಿಮಗೆ ಇರಿಟೇಟ್ ಮಾಡುವಂಥದ್ದು ಇದೆ. ಬಟ್ ಆ ಥರ ಅದನ್ನು ಕಂಟ್ರೋಲ್ ಕೂಡ ಕೆಲವರು ಮಾಡ್ತಾ ಇದ್ದಾರೆ. ತುಂಬ ಕೋಪ ಬಂದ್ರೂ ಕೂಡ ನಿಮ್ಮ ಮೇಲೆ ತೋರಿಸ್ಕೊಳ್ದೇ ಇರೋ ರೀತಿಯಲ್ಲಿ ಇದ್ದಾರೆ. ಅವರಿಗೆ ಸರಿಯಾಗಿ ಪ್ರೀತಿ ಸಿಗ್ತಾ ಇಲ್ಲ ಅಂತ ಇರ್ಬೋದು. ಬಟ್ ಇಲ್ಲಿ ಏನೋ ನೀವು ಅಂದ್ಕೊಂಡಿದ್ದೀರಾ, ನನ್ನ ಜೀವನದಲ್ಲಿ ಇನ್ನೂ ಪ್ರೀತಿ ಸಿಗುತ್ತೋ ಸಿಗಲ್ವೋ ಅನ್ನೋ ಯೋಚನೆ ಸಾರಿ ಯೋಚನೆ ನಿಮ್ಮ ಮೇಲೆ ಇರ್ಬೋದು. ದುಡ್ಡಿನ ಬಗ್ಗೆನೂ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ. ನಿಮ್ಮ ಪ್ರೀತಿ ನಿಮ್ಮ ಜೀವನಕ್ಕೆ ವಾಪಸ್ ಬರುತ್ತಾ ಇಲ್ವಾ, ನನ್ನ ಜೀವನ ಇದರಲ್ಲೇ ಮುಳುಗೋಗುತ್ತಾ ಅಂತ ಕೆಲವರು ಯೋಚನೆ ಮಾಡ್ತಾ ಇದ್ದಾರೆ. ಬಟ್ ಇಲ್ಲಿ ನಿಮ್ಮ ಪ್ರೀತಿ ನೀವು ಅಂದ್ಕೊಂಡಿರೋ ಥರನೇ ತುಂಬ ಬೇಗ ಒಂದು ಟ್ರಾನ್ ಟ್ರಾನ್ಸ್ಫಾರ್ಮೇಷನ್ ಆಗ್ತಾ ಇದೆ. ನೀವು ಇದೇ ಥರ ನಡೆಯುತ್ತೆ, ಸಡನ್ನಾಗಿ ಏನೋ ಒಂದು ಚೇಂಜಸ್ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಚೇಂಜಸ್ ಕೂಡ ಬರುವಂಥದ್ದು ಇದೆ. ಮತ್ತು ಇಂಡಿಪೆಂಡೆಂಟಾಗಿ ಯಾವ ಪ್ರೀತಿನೂ ಸಿಗದೇ ಇರುವಂಥದ್ದು, ತುಂಬ ಸ್ಟ್ರಾಂಗ್ ಪರ್ಸನ್ ನೀವಿರ್ಬೋದು. ಇಂಡಿಪೆಂಡೆಂಟಾಗಿ ತುಂಬ ಮುಂದುವರೆದಿದ್ದೀರಾ ಜೀವನದಲ್ಲಿ. ಪ್ರೀತಿ ಮತ್ತು ನೀವು ಅಂದ್ಕೊಂಡಿರೋ ಕೆಲಸದ ಕಡೆ ತುಂಬ ಗಮನನ ಕೊಟ್ಟು ನಿಮ್ಮನ್ನು ನೀವು ತುಂಬ ಕಂಟ್ರೋಲಲ್ಲಿ ಇಟ್ಕೊಂಡು, ತುಂಬ ಡೆವಿಲ್ ಎನರ್ಜಿ ಇದ್ರೂ ಕೂಡ ಅದನ್ನು ಕಂಟ್ರೋಲಲ್ಲಿ ನೀವು ಇಟ್ಕೊಂಡು ಮುಂದೆ ಮೂವ್ ಮಾಡ್ತಾ ಇದ್ದೀರಾ ಅಂತಲೂ ಇಲ್ಲಿ ಬರ್ತಾ ಇರುವಂಥದ್ದು. ಫೈನಾನ್ಷಿಯಲಿನೂ ಕೂಡ ತುಂಬ ಸ್ಟ್ರಾಂಗಾಗಿ ಕೆಲವ್ರಿಗೆ ಇಲ್ಲಿ ಫೈನಾನ್ಷಿಯಲಿ ತುಂಬ ಪ್ರಾಬ್ಲಮ್ಸ್ ಇರ್ಬೋದು. ಆ ಪ್ರಾಬ್ಲಮ್ಸ್ನ ಸರಿ ನಿಮಗೆ ಆ ದುಡ್ಡು ಅಮೌಂಟ್ ಸಿಗ್ದೇನೂ ಕೂಡ ಇರುವ ಸಿಗ್ದೇನೂ ಇಲ್ಲ ಸಿಗ್ತಾ ಇಲ್ಲ.
ಕೆಲವರು ತುಂಬ ಬೇಜಾರಾಗಿರ್ಬೋದು, ನನ್ನ ಜೀವನದಲ್ಲಿ ಇಷ್ಟೇ ಮುಗ್ದೋಯ್ತು ಅನ್ನೋದು ಈ ವಾರದಲ್ಲಿ ಇರುತ್ತೆ ಕೆಲವ್ರಿಗೆ. ಇನ್ನು ಕೆಲವ್ರಿಗೆ ಒಂದಿಷ್ಟು ಸಮ ಕೆಲಸಗಳಿಗೆ ಮುಂದುವರಿಬೇಕಾ, ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಮುಂದುವರಿಬೇಕೋ ಬೇಡವೋ ಅನ್ನೋದು ಯೋಚನೆ ಮಾಡ್ತಾ ಕೂತಿರ್ಬೋದು. ದಯವಿಟ್ಟು ಯಾವುದಾದ್ರೂ ಒಂದು ಡೆಸಿಷನ್ನ ತಗೊಳ್ಳಿ, ಇನ್ನು ಪೆದ್ರ ಥರ ಕೂತಿರ್ಬೇಡಿ. ನಿಮ್ಮ ಜೊತೆ ಏಂಜಲ್ಸ್ ಇದ್ದಾರೆ, ಅದ್ರ ಕಡೆ ಗಮನನ ಕೊಡಿ ಅಂತಲೂ ಇದೆ. ಈ ವಾರದಲ್ಲಿ ಕೆಲವರು ಯಾರೆಲ್ಲ ದುಡ್ಡಿನ ಬಗ್ಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಆ ದುಡ್ಡು ಕೂಡ ನಿಮಗೆ ಸಿಗೋದ್ರಲ್ಲಿ ನೀವಿಷ್ಟು ದಿನ ಕಷ್ಟಪಟ್ಟಿರೋದಕ್ಕೆ ಅದಕ್ಕೆ ಒಂದು ವ್ಯಾಲ್ಯೂ ಸಿಗೋದ್ರಲ್ಲಿ ಇದೆ, ತುಂಬ ಡೆವಲಪ್ಮೆಂಟ್ ಆಗೋದ್ರಲ್ಲಿ ಇದೆ. ಕೆಲವ್ರಿಗೆ ಪ್ರೀತಿ ವಿಚಾರದಲ್ಲಿ ಕನ್ಫ್ಯೂಷನ್ಸ್ ಇರ್ಬೋದು, ಸಿಗುತ್ತೋ ಸಿಗಲ್ವೋ, ಯಾರನ್ನ ಚೂಸ್ ಮಾಡಬೇಕು ನಾನು ಅಂತ ಕನ್ಫ್ಯೂಷನ್ಸ್ ಇರ್ಬೋದು. ನನ್ನ ಜೀವನದಲ್ಲಿ ಏನು ಬರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಪಾಪು ಬಗ್ಗೆ ಯಾರು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಪಾಪು ಆಗುತ್ತಾ ಅಂತ ಈ ವಾರದಲ್ಲಿ ಕೆಲವ್ರಿಗೆ ತುಂಬ ಗುಡ್ ನ್ಯೂಸ್ ಅನ್ನೋದು ಇದೆ. ಪಾಪು ವಿಚಾರವಾಗಿ ನಿಮಗೆ ಏನೋ ಒಂದು ಗೊತ್ತಾಗುವಂಥದ್ದು ಇದೆ, ಪಾಪು ಬರುವಂಥ ಸಾಧ್ಯತೆ ಇದೆ. ಕೆಲವರು ನಿಮ್ಮ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಸಕ್ಸಸ್ ಆಗೋದ್ರಲ್ಲಿ ಇದೆ. ಈ ವಾರದಲ್ಲಿ ಒಂದಿಷ್ಟು ಯಾರು ಸ್ಟಾಪ್ ಮಾಡಿದ್ರಿ ಅದು ಈಗ ಒಂದು ಸ್ವಲ್ಪ ಆಗುವಂಥದ್ದು ಇದೆ. ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ, ಪ್ರಯಾಣ ಕೂಡ ಹೋಗುವಂಥದ್ದು ಇಲ್ಲಿ ಇದೆ. ಒಂದು ಏನೋ ಒಂದು ಈ ವೀಕಲ್ಲಿ ಸಕ್ಸಸ್ ಇರುತ್ತೆ. ಒಂದಿಷ್ಟು ಪ್ರಾಬ್ಲಮ್ಸ್ಗಳನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀರಾ, ಆ ಪ್ರಾಬ್ಲಮ್ಸ್ ಇಂದನೂ ಕೂಡ ಹೊರಗಡೆ ಬರ್ತೀರಾ ಅಂತಲೂ ಇಲ್ಲಿ ಇದೆ. ನಿಮ್ಮ ತಾಯಿ ವಿಚಾರದಲ್ಲಿ ಯಾರಿಗೂ ಇಲ್ಲಿ ತುಂಬ ನೋವಾಗುವಂಥದ್ದು ಇದೆ. ನಿಮ್ಮ ತಾಯಿ ಕಡೆಯಿಂದ ಏನೋ ಸೀಕ್ರೆಟ್ಸ್ ಮುಚ್ಚಿಡ್ತಾ ಇರ್ಬೋದು. ಕೆಲವ್ರಿಗೆ ಈ ವಾರದಲ್ಲಿ ಒಂದಿಷ್ಟು ಸೀಕ್ರೆಟ್ಸ್ನ ನಿಮ್ಮ ತಾಯಿ ನಿಮ್ಮ ಮುಂದೆ ಮುಚ್ಚಿಡ್ಬೋದು. ಮತ್ತು ಒಂದಿಷ್ಟು ತಾಯಿಯ ವಿಚಾರ ಅಂದರೆ ತಾಯಿ ವಿಚಾರದಲ್ಲಿ ನಿಮಗೆ ಏನೋ ಒಂದು ಪ್ರಾಬ್ಲಮ್ಸ್ ಆಗುವಂಥದ್ದು ಇದೆ ಈ ವಾರದಲ್ಲಿ. ದಯವಿಟ್ಟು ಅದ್ರ ಕಡೆ ಒಂದು ಸ್ವಲ್ಪ ಗಮನನ ಕೊಡಿ. ನೀವು ಹೋಗ್ತಾ ಇರುವಂಥ ದಾರಿ ಸರಿ ಇದೆಯಾ ಅಂತದ್ದು ಫಸ್ಟು ತಿಳ್ಕೊಳ್ಳಿ ಅಂತಲೂ ಇದೆ. ಮತ್ತು ಇಲ್ಲಿ ಏನು ಅಂತ ಅಂದರೆ ನಿಮ್ಮ ತಾಯಿ ಇಲ್ಲಿ ನಿಮ್ಮ ತಾಯಿ ಹೆಸರನ್ನ ಹೇಳಿ ಮೋಸ ಮಾಡುವಂಥದ್ದು ಇದೆ. ನಿಮ್ಮ ತಾಯಿ ಜಾಗದಲ್ಲಿ ಯಾರಿದ್ದಾರೆ, ನಿಮ್ಮ ತಾಯಿ ಅಂತ ಯಾರಿದ್ದಾರೆ ಅವರಿಂದ ಏನೋ ಒಂದು ಮೋಸ, ಮೋಸ ಅಂದರೆ ತಾಯಿ ಅಲ್ಲ, ಅವ್ರ ಜಾಗದಲ್ಲಿ ಯಾರಿದ್ದಾರೆ ಅವರಿಂದ ಏನೋ ಮೋಸ ಆಗುವಂಥದ್ದು, ಇಲ್ಲ ನಿಮ್ಮ ತಾಯಿ ಮನೆ ಕಡೆಯವರಿಂದ ಮೋಸ ಆಗುವಂಥದ್ದು, ಏನೋ ಪ್ರಾಬ್ಲಮ್ಸ್ ಆಗುವಂಥದ್ದು ಈ ವಾರದಲ್ಲಿ ನಡೆಯುತ್ತೆ ಅಂತಲೂ ಇದೆ. ಆರೋಗ್ಯದ ಕಡೆ ಗಮನನ ಕೊಡಿ. ಈ ವಾರದಲ್ಲಿ ಆರೋಗ್ಯ ತುಂಬ ಪ್ರಾಬ್ಲಮ್ಸ್ ಇರ್ಬೋದು, ಪ್ರಾಬ್ಲಮ್ ಆಗುವಂಥದ್ದು ಇದೆ. ದಯವಿಟ್ಟು ಆರೋಗ್ಯದ ಕಡೆ ಗಮನನ ಕೊಡಿ. ಆರೋಗ್ಯದ ಬಗ್ಗೆ ಎಚ್ಚರವಾಗಿ ಇರಿ. ಯಾವುದೋ ಒಂದು ಸ್ವಲ್ಪ ವಿಚಾರವಾಗಿ ಒಂದು ಸ್ವಲ್ಪ ಜಡ್ಜ್ಮೆಂಟ್ ಕೂಡ ಆಗುವಂಥದ್ದು. ಮತ್ತು ಏನೋ ಒಂದು ವಿಷಯಗಳ ಬಗ್ಗೆ ನಿಮ್ಮ ಮನಸ್ಸಿನಲ್ಲಿ ನೀವು ಪ್ರಶ್ನೆಗಳನ್ನು ಹಾಕ್ಕೊಂಡು ಇದು ಸರಿನಾ ತಪ್ಪು ಅಂತ ಯೋಚನೆ ಕೂಡ ಮಾಡ್ತೀರಾ ಕೆಲವರು ಅಂತಲೂ ಇದೆ. Thank you.
ಚಾಮ್ಸ್ ರೀಡಿಂಗ್ ನೋಡೋಣ. ಈ ವಾರ ಒಂದು ಸ್ವಲ್ಪ ನಿಧಾನವಾಗಿ ಆಗುತ್ತೆ. ಫೈನಾನ್ಷಿಯಲಿ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರಿ, ಈ ವಾರದಲ್ಲಿ ಒಂದಿಷ್ಟು ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗುವಂಥದ್ದು, ದುಡ್ಡು ಬರುವಂಥದ್ದು ಇದೆ. ಏನೋ ಒಂದು ಸಡನ್ನಾಗಿ ಚೇಂಜ್ ಆಗುವಂಥದ್ದು, ನಿಮ್ಮ ಜೀವನಕ್ಕೆ ದೊಡ್ಡ ಮಟ್ಟಿಗೆ ಬದಲಾವಣೆಗಳು ಬರುವಂಥದ್ದು ಇದೆ. ಯಾರೋ ನಿಮ್ಮ ಹಿಂದೆ ಇದ್ಕೊಂಡು ಪಿತೂರಿನ ಮಾಡ್ತಾ ಇದ್ದಾರೆ, ಅದನ್ನು ಸರಿಯಾಗಿ ನೋಡ್ಕೊಳ್ಳಿ ಅಂಥದ್ದು ಇದೆ. ನಿಮ್ಮ ಪ್ರೀತಿ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ರಿ, ಪ್ರೀತಿ ವಿಚಾರವಾಗಿ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಅಂದ್ಕೊಂಡಿರುವಂಥ ಪ್ರೀತಿ ಈ ವಾರದಲ್ಲಿ ನಿಮ್ಮ ಪರ್ಸನ್ನ ನೀವು ಮೀಟ್ ಮಾಡುವಂಥದ್ದು, ಇಲ್ಲ ಅವರನ್ನು ನೋಡೋದಕ್ಕೆ ಹೋಗುವಂಥದ್ದು, ಪ್ರಯಾಣ ಮಾಡುವಂಥದ್ದು, ಇಲ್ಲೇ ಏನೋ ಒಂದು ಸೀಕ್ರೆಟ್ಸ್ ಇದೆ. ನಿಮ್ಮ ಜೀವನಕ್ಕೆ ಒಂದು ಬದಲಾವಣೆಗಳು ಬರ್ತಾ ಇದೆ. ನಿಮ್ಮ ಜೊತೆನೇ ಇದ್ಕೊಂಡು ಕೆಲವರು ಇಲ್ಲಿ ನಿಮಗೆ ಮೋಸ ಮಾಡುವಂಥದ್ದು ಕಾಣಿಸ್ತಾ ಇದೆ. ತುಂಬ ಮೋಸ ಮಾಡುವಂಥದ್ದು ಕಾಣಿಸ್ತಾ ಇದೆ. ನೀವು ಒಬ್ರು ಸ್ಟಾರ್ ಕೂಡ ಇರುವಂಥದ್ದು, ನಿಮ್ಮ ಜೀವನಕ್ಕೆ ಏನೋ ಒಂದು ಬರುವಂಥದ್ದು ಇಲ್ಲಿ ಇದೆ. ಮತ್ತು ನಿಮ್ಮ ಪ್ರೀತಿನ ತುಂಬ ನಿಮ್ಮ ಪ್ರೀತಿ ಬಗ್ಗೆ ನೀವು ತುಂಬ ಯೋಚನೆ ಮಾಡ್ತಾ ಇದ್ದೀರಾ ಅಂತಲೂ ಇದೆ. ಈ ವಾರದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ನೀವು ತುಂಬ ಚೆನ್ನಾಗಿ ಕಾರ್ಯನಿರ್ವಹಿಸ್ತೀರಾ. ನೀವು ಹೋಗ್ತಾ ಇರುವಂಥ ದಾರಿ ಕೆಲವ್ರದ್ದು ಸರಿ ಇದೆ ಅಂತ ಇದೆ. ಮತ್ತು ಇಲ್ಲಿ ನಿಮ್ಮ ಜೋಡಿಗಳ ಮಧ್ಯೆ ಅಂದರೆ ಪತಿ ಪತ್ನಿ ಇರ್ಬೋದು, ರಿಲೇಷನ್ಶಿಪ್ ಇರ್ಬೋದು, ನಿಮ್ಮ ಮಧ್ಯೆ ಯಾರೋ ಇಲ್ಲಿ ಬರ್ತಾ ಇದ್ದಾರೆ, ನಿಮಗೆ ಇನ್ನೂ ಪ್ರೀತಿ ತೋರಿಸುವಂಥವ್ರು ಇಲ್ಲಿ ಬರ್ತಾ ಇದ್ದಾರೆ ಅಂತಲೂ ಇದೆ. ಮತ್ತು ಇಲ್ಲಿ ತುಂಬ ಗ್ರೋತ್ ಕಾಣ್ತಾ ಇದ್ದಾರೆ. ಈ ವಾರದಲ್ಲಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಫ್ಯಾಮಿಲಿ ಜೊತೆ ಮಾಡುವಂಥದ್ದು ಇದೆ, ಫ್ಯಾಮಿಲಿ ಕಡೆ ಗ್ರೋತ್ ಕಾಣುವಂಥದ್ದು ಇದೆ. ತುಂಬ ಗ್ರೋತ್ ಕಾಣುತ್ತೆ ಈ ವಾರದಲ್ಲಿ. ನೀವು ಅಂದ್ಕೊಂಡಿರೋದಕ್ಕಿಂತ ಡಬ್ಬಲ್ ಆಗಿ ನಿಮ್ಮ ಸಕ್ಸಸ್ ಸಿಗುತ್ತೆ. ಮ್ಯೂಸಿಕ್ ಮತ್ತು ಸಾಂಗ್ಸಲ್ಲಿ ಯಾರೆಲ್ಲ ಇದ್ದೀರಾ ಅದಕ್ಕೆ ಎಲ್ಲ ಕಡೆಯಿಂದನೂ ಕೂಡ ಪ್ರೀತಿ ಸಿಗುವಂಥದ್ದು. ಮತ್ತು ಈ ಇದನ್ನು ಯಾರು ಕಲಿತಾ ಇದ್ದೀರಾ ಅವರು ತುಂಬ ನೀವು ಬರೆಯುವಂಥ ಒಂದು ಸಾಂಗ್ಸ್ ತುಂಬ ಫೇಮಸ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ತುಂಬ ಅಚೀವ್ ಮಾಡುವಂಥದ್ದು ಅದು ಕೆಲವರಿಗೆ ಇಲ್ಲಿ ಡಿಸೆಂಬರ್ ನಂತರ ಆಗುವಂಥದ್ದು ಇದೆ. ಕ್ರಿಸ್ಮಸ್ ಟೈಮಲ್ಲಿ ಬರುವಂಥ ಸಾಧ್ಯತೆಯೂ ಕೂಡ ಇದೆ. ಯಾರೋ ಇಲ್ಲಿ ನಿಮಗೆ ಈ ಪ್ರಪೋಸ್ ಮಾಡುವಂಥ ಸಾಧ್ಯತೆ ಇದೆ. ನಿಮ್ಮ ಸಾಂಗ್ ನೋಡಿ ಕೆಲವರು ನೀವು ಸಾಂಗ್ ಬರೆದಿರೋದು ನೋಡಿ ತುಂಬ ಫೇಮಸ್ ಆಗುತ್ತೆ. ಆ ಫೇಮಸ್ ಆಗಿರೋದನ್ನು ನೋಡಿ ಪ್ರಪೋಸ್ ಕೂಡ ಮಾಡ್ತಾರೆ ಅಂತಲೂ ಇಲ್ಲಿ ಇದೆ. ಹುಷಾರಾಗಿ ಇರಿ. ನಿಮ್ಮ ಜೊತೆನೇ ಇರುವಂಥ ಶತ್ರುಗಳು, ನಿಮ್ಮ ಜೊತೆಲೇ ಇರುವಂಥ ಮಿತ್ರರಾಗಿರ್ಬೋದು, ರಿಲೇಷನ್ ಆಗಿರ್ಬೋದು, ಕೆಲವ್ರಿಗೆ ತುಂಬ ಸಮಸ್ಯೆನೇ ಮಾಡ್ತಾರೆ. ನಿಮ್ಮ ಜೀ ಜೊತೆನೇ ಇದ್ಕೊಂಡು ತುಂಬ ಹುಷಾರಾಗಿ ಇರಿ. ತುಂಬ ಏನೇ ಕೆಲಸ ಮಾಡಬೇಕು ಅಂದರೂ ತುಂಬ ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ, ಹೆಜ್ಜೆನ ಇಡಿ ಅಂತಲೂ ಇದೆ. ಈ ವಾರದಲ್ಲಿ ಕೊನೆ ಎಂಡಿಂಗಲ್ಲಿ ನಿಮ್ಮ ಶತ್ರುಗಳು ಯಾರು ಮತ್ತು ಕೆಲವರಿಗೆ ಶತ್ರುಗಳಾಗುವಂಥ ಸಾಧ್ಯತೆ ಇದೆ, ಬ್ಲ್ಯಾಕ್ ಮ್ಯಾಜಿಕ್ ಆಗುವಂಥ ಸಾಧ್ಯತೆ ಇದೆ. ದಯವಿಟ್ಟು ನೀವು ಹುಷಾರಾಗಿ ಇರಿ ಅಂತಲೂ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಕೆಲವ್ರಿಗೆ ಟೂ ನಂಬರ್ ಇರ್ಬೋದು, ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಿದೆ. Six number, one number, three number important ಆಗ್ಬೋದು. Eleven number, ten number important ಇದೆ ಅಂತಲೂ ಇಲ್ಲಿ ಬರ್ತಾ ಇರುವಂಥದ್ದು. ಇನ್ನು ಕಲ್ ಕೆಲವ್ರಿಗೆ ಇಲ್ಲಿ ಮೇಷರಾಶಿ ಬರ್ತಾ ಇದೆ, ತುಲಾ ರಾಶಿಯವರು. ಮತ್ತು ಇಲ್ಲಿ ತುಂಬ ಇಂಪಾರ್ಟೆಂಟ್ ಅಂತಲೂ ಅನ್ನಿಸ್ತಿದೆ. ಮೇಷರಾಶಿ, ಮೀನರಾಶಿ ತುಂಬ ಇಂಪಾರ್ಟೆಂಟ್. ಕುಂಭರಾಶಿಯವರು ತುಂಬ ಇಂಪಾರ್ಟೆಂಟ್ ಆಗಿರಬೇಕು, ಕರ್ಕಟ ರಾಶಿಯವರು ಅಂತಲೂ ಇದೆ. ಸ್ವಲ್ಪ ಮಟ್ಟಿಗೆ ತಾಳ್ಮೆಯಿಂದ ಇರಿ ಅಂತಲೂ ಇದೆ. ಚಂದ್ರಗ್ರಹದಿಂದ ಅಂದರೆ ನಿಮ್ಮ ತಾಯಿ, ತಂದೆ ತಾಯಿ, ತಂದೆ ತಾಯಿಗೆ ಏನು ಒಂದಿಷ್ಟು ಕಾರ್ಯಗಳನ್ನು ನೀವು ಮಾಡಬೇಕಾಗಿದೆ, ದಯವಿಟ್ಟು ಅದನ್ನು ಮಾಡಿ ನಿಲ್ಲಿಸಬೇಡಿ, ಅವರ ಆಶೀರ್ವಾದನ ತಗೊಳ್ಳಿ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ಸ್ ಕಡೆಯಿಂದ ಕೊನೆಯದಾಗಿ ಏನು ಏನು ಗೈಡೆನ್ಸ್ನ ಕೊಡ್ತಾ ಇದ್ದಾರೆ ಅಂತ ನೋಡೋಣ. Angels please, angel guidance ಏನಿದೆ ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ಆಗುವಂಥದ್ದು ಇದೆ. ಬಿ ಅಸರ್ಟಿವ್, ಫಸ್ಟು ನಂಬಿಕೆನ ಇಟ್ಕೊಳ್ಳಿ, ಸ್ಟ್ರಾಂಗ್ ಆಗಿ ಇರಬೇಕಾಗಿದೆ. ನೀವು ಸ್ಟ್ರಾಂಗ್ ಆಗಿ ಇರಿ, ನಂಬಿಕೆನ ಇಟ್ಕೊಳ್ಳಿ. ವಿತಿನ್ ಫ್ಯೂ ವೀಕ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು ಎಲ್ಲವನ್ನು ಕೂಡ ನೀವು ಮಾಡ್ತೀರಾ ಅಂತಲೂ ಇದೆ. ಕೆಲವ್ರಿಗೆ ಇಲ್ಲಿ ಬಿ ಅಸರ್ಟಿವ್ ಆಗಿರಿ, ಟ್ರಸ್ಟ್, ನಂಬಿಕೆನ ಇಟ್ಕೊಳ್ಳಿ. ವಿತಿನ್ ನೆಕ್ಸ್ಟ್ ಫ್ಯೂ ವೀಕ್ಸ್ ಒಳಗಡೆ ನೀವು ಅಂದ್ಕೊಂಡಿರುವಂಥ ಕೆಲಸ ಆಗೇ ಆಗುತ್ತೆ. Thank you so much. ಈ ವೀಕ್ಲಿ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much.